ಮನಸ್ಸಿನಲ್ಲಿ ಯೋಚನೆಗಳು ಹೇಗೆ ರೂಪುಗೊಳ್ಳುತ್ತವೆ?
ಮನಸ್ಸಿನಲ್ಲಿ ಯೋಚನೆಗಳು ಹೇಗೆ ಹುಟ್ಕೊಳ್ತವೆ ಅಂತಂದರೆ, ಎಲ್ಲ ಯೋಚನೆಗಳು, ವಿಷಯಗಳು, ಯೋಜನೆಗಳು ಎಲ್ಲವೂ ಹುಟ್ಕೊಳ್ಳೋದೇ ಮನಸ್ಸಿನಿಂದ. ಮನಸ್ಸೇ ಪ್ರತಿಯೊಂದಕ್ಕೂ ಕೂಡ ಮೂಲ. ಮನಸ್ಸು ಒಂದು ಮನುಷ್ಯನ ಸೂಕ್ಷ್ಮ ಶರೀರ. ಸ್ಥೂಲ, ಸೂಕ್ಷ್ಮ, ಕಾರಣ ಅನ್ನುವಂತಹ ಮೂರು ಶರೀರಗಳು ನಮ್ಮಲ್ಲಿದ್ದಾವೆ. ಅದರಲ್ಲಿ ಸೂಕ್ಷ್ಮ ಶರೀರನೇ ಈ ಒಂದು ಮನಸ್ಸು, ಕಾರಣ ಶರೀರ ಈ ತೋರುವಂಥದ್ದು, ಇದು ಸ್ಥೂಲ ಶರೀರ. ಇನ್ನು ಕಾರಣ ಶರೀರ ಅದು ಆತ್ಮ. ಹೀಗೆ ಸ್ಥೂಲ, ಸೂಕ್ಷ್ಮ, ಕಾರಣ ಅನ್ನುವಂತಹ ಮೂರು ಈ ಶರೀರಗಳನ್ನು ನಾವು ಇಟ್ಕೊಂಡಿದ್ದೀವಿ. ಅದರಲ್ಲಿ ಬಹಳ ಪವರ್ಫುಲ್ಲು ಶರೀರ ಅಂತಂತಂದರೆ ಈ ಸೂಕ್ಷ್ಮ ಶರೀರ, ಮನಸ್ಸು. ಈ ಮನಸ್ಸಿದೆಯಲ್ಲ, ಇದು ವಿಷಯಗಳ ಖಜಾನೆ, ವಿಷಯಗಳ ಖಜಾನೆ, ಟ್ರೆಸರಿ. ಏನೇನು ವಿಷಯಗಳು ತುಂಬಿದೆ ಅಂತಂದರೆ ಇದರೊಳಗಡೆ ನಾವು ಈವರೆಗೆ ಏನೇನು ಮಾಡಿದ್ದೀವೋ, ಏನೇನು ನೋಡಿದ್ದೀವೋ ಎಲ್ಲವೂ ಕೂಡ ಈ ಮನಸ್ಸು ಅನ್ನುವಂತಹ ಖಜಾನೆಯಲ್ಲಿ ತುಂಬ್ಕೊಂಬಿಟ್ಟಿದೆ, ಸ್ಟೋರ್ ಆಗಿಬಿಡ್ತದೆ. ಇದೊಂದು ದೊಡ್ಡ ಸ್ಟೋರ್ ಚಿಪ್ಪು, ಇದು ಮೆಮೊರಿ ಚಿಪ್ ಇದ್ದಂಗೆ ಇದು ತುಂಬ್ಕೊಂಬಿಟ್ಟಿದೆ. ನೀವು ಏನನ್ನಾದ್ರೂ ನೆನೆಸ್ಕೊಳ್ಳಿ, ತಕ್ಷಣ ಅದು ಫೈಲನ್ನು ಎತ್ಕೊಟ್ಬಿಡುತ್ತೆ. ಈಗೊಂದು 15 ವರ್ಷದ ಹಿಂದೆ ನೀವು ಏನನ್ನೋ ನೋಡಿರ್ತೀರ ಅಥವಾ ಯಾವುದೋ ಒಂದು ಕೆಲಸವನ್ನು ಮಾಡಿರ್ತೀರ, ಅದು ಬೇಕು ಅಂತಂದರೆ ತಕ್ಷಣ ಆ ನೆನಪನ್ನು, ಆ ಚಿತ್ರಣಗಳನ್ನು ಹಂಗೆ ತಂದು ಕೊಟ್ಬಿಡುತ್ತೆ, ಆ ಫೈಲ್ ಹಂಗೆ ಓಪನ್ ಮಾಡಿಬಿಡ್ತದೆ. ಅಥವಾ ಚಿಕ್ಕ ಹುಡುಗನಲ್ಲಿ ನಡೆದಂತಹ ಯಾವುದೋ ಒಂದು ಘಟನೆಯನ್ನು ನೀವು ಜಸ್ಟು ನೆನೆಸ್ಕೊಳ್ಳಿ, ಅದನ್ನು ಹಂಗೆ ತೆಕ್ಕೊಟ್ಬಿಡ್ತದೆ. ಅಥವಾ ನೀವು ತೆಗಿಲಿಲ್ಲ ಅಂತ ನೀವು ಸುಮ್ಮನೆ ಕೂತ್ಕೊಳ್ಳಿ, ಆ ಮನಸ್ಸು ಅದರಲ್ಲಿ ಆ ಟ್ರೆಸರಿನಲ್ಲಿ ತುಂಬಿರ್ತಕ್ಕಂಥ ಎಲ್ಲ ನೆನಪುಗಳು ಅನ್ನುವಂತಹ ಫೈಲ್ಗಳ ಮೇಲೆ ಓಡಾಡ್ತಾನೆ ಇರ್ತದೆ, ಓಡಾಡ್ತಾನೆ ಇರ್ತದೆ, ಓಡಾಡ್ತಾನೆ ಇರ್ತದೆ. ಅದು ಒಂದು ಕಡೆ ಸುಮ್ಮನೆ ಕೂರೋದೇ ಇಲ್ಲ ಮನಸ್ಸು. ಎಲ್ಲ ದಾಖಲೆಗಳನ್ನು ಎಲ್ಲ ಫೈಲ್ಗಳ ಮೇಲೆ ಓಡಾಡ್ತಾನೆ ಇರ್ತದೆ. ಈಗ ನೀವು ಸುಮ್ಮನೆ ಕೂತಿರ್ತೀರ, ಸಡನ್ನಾಗಿ ನಿಮಗೆ ಹಿಂದೆ ಒಂದು 20 ವರ್ಷದ ಹಿಂದೆ ನಡೆದಂತಹ ಘಟನೆಗಳ ಟಕ್ ಅಂತ ನಿಮ್ಮ ಮೈಂಡಿಗೆ ಬರ್ತದೆ. ಹೆಂಗೆ ಬರ್ತದೆ ಅಂತಂದರೆ ಅದು ಫೈಲ್ಗಳನ್ನ ಹುಡುಕ್ತಾ ಐತೆ, ಯಾವುದೋ ಫೈಲ್ ತೆಗಿತದೆ, ಯಾವುದೋ ಫೈಲ್ ತೆಗಿತದೆ, ಇದನ್ನು ಹೇಳ್ತದೆ, ಅದನ್ನು ಹೇಳ್ತದೆ, ಇದನ್ನು ಹೇಳ್ತದೆ. ನೀವು ಸುಮ್ಮನೆ ಕೂತಿದ್ರು ನಿಮ್ಗೆ ಏನೇನೋ ನೆನಪು, ಏನೇನೋ ಕಲ್ಪನೆಗಳು ಏನೇನೋ ಬರ್ತದೆ. ಇದು ಒಂದು ರೀತಿ ಆದರೆ, ನೀವು ಸುಮ್ಮನೆ ಕೂತಿದ್ರಿ, ಒಂದು ದೊಡ್ಡ ಶಬ್ದ ಬಂತು. ಆ ಶಬ್ದ ಕೇಳಿಸ್ಕೊಂಡಂತಹ ಈ ಮನಸ್ಸು ಏನು ಮಾಡ್ತು? ಇದೇನು ಸೌಂಡು, ಇದು ಯಾಕೆ ಬಿತ್ತು, ಇದೆಲ್ಲಿಂದ ಬಂತು, ಅದಕ್ಕೆ ಒಂದು ಕತೆ ಕಟ್ಟಕ್ಕೆ ಶುರು ಮಾಡಿಬಿಡ್ತದೆ. ಓ, ಯಾರೋ ಏನೋ ಒಂದು ತಂದು ಕಲ್ಲೋ ಏನೋ ಹಾಕ್ಬಿಟ್ರು, ಯಾರಿರ್ಬೋದು, ಅದು ಯಾವ ಕಲ್ಲಿರ್ಬೋದು, ಏನಕ್ಕೆ ಹಾಕಿದ್ರು, ಈ ರೀತಿ ಅದೇ ಆದಂತಹ ಒಂದು ಕಲ್ಪನೆಯನ್ನು ಕಟ್ಟಲಿಕ್ಕೆ ಶುರು ಮಾಡಿಬಿಡ್ತದೆ. ಈ ಮನಸ್ಸು ಯಾರಿಗೂ ಸೋಂಬೇರಿ ಮನಸ್ಸು ಅನ್ನುವಂಥದ್ದು ಇರೋದಿಲ್ಲ. ಅದು ಒಳ್ಳೆಯದಾಗಲಿ ಕೆಟ್ಟದಾಗಲಿ, ಇದು ಏನೋ ಒಂದು ಆಲೋಚನೆ ಮಾಡ್ತಾನೆ ಇರ್ತದೆ. ಮನಸ್ಸು ಕ್ರಿಯಾಶೀಲವಾಗಿರ್ತದೆ. ನಾವು ಮಲ್ಕೊಂಡು ಗಾಢವಾಗಿ ನಿದ್ದೆ ಹೋಗೋವರೆಗೂ ಇದು ಕೆಲಸ ಮಾಡ್ತಾನೆ ಇರ್ತದೆ. ನಾವು ರಾತ್ರಿ ನಿದ್ದೆ ಮಾಡಿದಾಗ ಅಷ್ಟೇ ಇದು ರೆಸ್ಟ್ ತೊಗೊಳ್ಳೋದು. ಆವಾಗಲೂ ಸುಮ್ಮನೆ ಇರೋದಿಲ್ಲ, ಆವಾಗಲೂ ಕನಸಿನ ರೂಪದಲ್ಲಿ ಕೆಲಸ ಮಾಡ್ತಾ ಇರ್ತದೆ. ಕನಸುಗಳು ಬರ್ತದಲ್ಲ, ಈ ಕನಸುಗಳು ಏನಕ್ಕೆ ಬರ್ತದೆ ಅಂತಂದರೆ ಆವಾಗಲೂ ಕೂಡ ಇದು ಕತೆ ಕಟ್ಟಕ್ಕೆ ಹೋಗ್ಬಿಡ್ತದೆ. ಇನ್ಯಾವುದೋ ನೆನಪುಗಳನ್ನೆಲ್ಲ ತೊಗೊಳುತ್ತೆ, ಅದಕ್ಕೆಲ್ಲ ಒಂದು ಕಲರ್ ಮಾಡ್ತದೆ, ಹೊಸ ಹೊಸದನ್ನೆಲ್ಲ ತಯಾರು ಮಾಡ್ತದೆ, ಸ್ಟೋರಿಗಳನ್ನ ತಯಾರು ಮಾಡ್ತದೆ. ನಾವೆಲ್ಲೋ ಹೋಗ್ತಾ ಇದ್ದಂಗೆ, ಏನೋ ನೋಡ್ದಂಗೆ, ಯಾರನ್ನೋ ಎದುರಾದಂಗೆ, ಅವರದ ಜಗಳ ಮಾಡ್ಕೊಂಡಂಗೆ, ಬಿದ್ದಂಗೆ, ಎದ್ದಂಗೆ, ನೋಡ್ದಂಗೆ, ಮಾಡ್ದಂಗೆ ಸುಮ್ಮನೆ ಕೂರೋದೇ ಇಲ್ಲ. ಈ ಮನಸ್ಸು ಸುಮ್ಮನೆ ಕೂರೋದೇ ಇಲ್ಲ. ಈ ಮನಸ್ಸಿನಲ್ಲಿ ಹೊಸ ಹೊಸ ಆಲೋಚನೆಗಳು, ಹೊಸ ಹೊಸ ವಿಷಯಗಳು, ಯೋಚನೆಗಳು, ಯೋಜನೆಗಳು ಹುಟ್ಟುತ್ತಾನೇ ಇರ್ತವೆ, ಹುಟ್ಟುತ್ತಾನೇ ಇರ್ತದೆ, ಹುಟ್ಟುತ್ತಾನೇ ಇರ್ತದೆ. ಆದ್ದರಿಂದ ಮನಸ್ಸನ್ನು ನಾವು ವಿಷಯಗಳ ಖಜಾನೆ ಅಂತ ಹೇಳ್ಬಿಟ್ಟು ಕರೀತಾರೆ. ಈ ಕ್ರಿಯಾಶೀಲವಾದಂತಹ ಈ ಮನಸ್ಸಿದೆಯಲ್ಲ, ಇದು ವಾಯುಗುಣವನ್ನು ಹೊಂದಿರುತ್ತೆ. ವಾಯುಗುಣ ಇದು ನಮ್ಮ ಪಂಚ ಇಂದ್ರಿಯಗಳಿಂದ ಆಗಿರ್ತಕ್ಕಂಥದ್ದು, ಜೊತೆಗೆ ನಮ್ಮ ಪಂಚ ಕರ್ಮೇಂದ್ರಿಯಗಳಿಂದ ಆಗಿರ್ತಕ್ಕಂಥದ್ದು, ಅಂತಃಕರಣಗಳಿಂದ ಆಗಿರ್ತಕ್ಕಂಥದ್ದು, ಪಂಚಭೂತಗಳಿಂದ ಆಗಿರ್ತಕ್ಕಂಥ ಈ ಶರೀರದಲ್ಲಿ ಇದು ವಾಯುಗುಣವನ್ನು ಹೊಂದಿದೆ. ವಾಯು ಹೇಗೆ ಒಂದು ಕಡೆ ಗಾಳಿ ಒಂದು ಕಡೆ ನಿಲ್ಲುವುದಿಲ್ವೋ ಹಾಗೆ ಈ ಮನಸ್ಸು ಆ ವಾಯುಗುಣದಿಂದ ಆಗಿರ್ತಕ್ಕಂಥ ಈ ಒಂದು ಎಲಿಮೆಂಟ್ ಆಗಿರೋದ್ರಿಂದ ಇದನ್ನು ಕೂಡ ಒಂದು ಕಡೆ ಸುಮ್ಮನೆ ಕೂರೋದಿಲ್ಲ. ಇದನ್ನು ಹಿಡಿದಿಕ್ಕೋದೇ ತುಂಬ ತುಂಬ ಕಷ್ಟ. ಯಾರು ಈ ಮನಸ್ಸನ್ನು ಹಿಡಿದಿಕ್ಕುವಂಥ ಕೆಲಸ ಮಾಡ್ತಾರೋ ಅವನೇ ಮಹಾತ್ಮ, ಮನಸ್ಸನ್ನು ಗೆದ್ದವನೇ ಮಹಾತ್ಮ. ಈ ಮನಸ್ಸನ್ನು ಗೆಲ್ಲಲಿಕ್ಕೆ ಎಂತೆಂಥ ಮಹಾತ್ಮರು ಏನೇನು ಕಷ್ಟ ಬಿದ್ದಿದ್ದಾರೆ, ಇದನ್ನು ತನ್ನ ತನ್ನ ಹಿಡಿತಕ್ಕೆ ತಗೊಳ್ಳೋದಕ್ಕೆ, ತನ್ನ ಹತೋಟಿಗೆ ತಗೊಳ್ಳೋದಕ್ಕೆ ಸಾಧಕರು, ಯೋಗಿಗಳು ಬಹಳ ಕಷ್ಟ ಬೀಳ್ತಾರೆ. ಅಂತಹ ಒಂದು ವಾಯುಗುಣ ಇರ್ತಕ್ಕಂಥ ಈ ಒಂದು ಮನಸ್ಸು, ಈ ಮನಸ್ಸು ವಿಷಯಗಳ ಖಜಾನೆ. ನಮ್ಮ ಅಂತಃಕರಣಗಳಿದ್ದಾವೆ, ಪಂಚೇಂದ್ರಿಯಗಳಿದ್ದಾವೆ, ಪಂಚ ಜ್ಞಾನೇಂದ್ರಿಯಗಳಿದ್ದಾವೆ. ಅಂತಃಕರಣಗಳಲ್ಲಿ ಮೊದಲನದೇ ಮನ. ಮನ, ಬುದ್ಧಿ, ಚಿತ್ತ, ಅಹಂಕಾರ ಮತ್ತು ಆತ್ಮ.
ಮನ, ಬುದ್ಧಿ, ಚಿತ್ತ, ಅಹಂಕಾರ ಮತ್ತು ಆತ್ಮದಲ್ಲಿ ಪ್ರಥಮ ಸ್ಥಾನನೇ ಈ ಮನಸ್ಸು. ಈ ಮನಸ್ಸಿಗೂ ಈ ಬುದ್ಧಿಗೂ ಹೊಂದಾಣಿಕೆ ಇರಬೇಕು. ಒಳ್ಳೆ ಮನಸ್ಸಿದ್ದು ಒಳ್ಳೆ ಬುದ್ಧಿ ಇದ್ದರೆ ಅವನಿಗೆ ಒಳ್ಳೆ ಮಹಾತ್ಮ, ಒಳ್ಳೆ ಬುದ್ಧಿವಂತ, ಒಳ್ಳೆ ಮನುಷ್ಯ ಅಂತ ಹೇಳ್ತಾರೆ. ಒಳ್ಳೆ ಚಿತ್ತ ಇದ್ದು ಒಳ್ಳೆ ಭಾವ ಇದ್ದರೆ ಅವನಿಗೂ ಒಂದು ಒಳ್ಳೆ ಹೆಸರು. ಆದರೆ ಇವೆಲ್ಲವೂ ಕೂಡ ಚೆನ್ನಾಗಿದ್ದು ಆ ಮನುಷ್ಯನಿಗೆ ಅಹಂಕಾರ ಇದ್ದರೆ, ದುರಹಂಕಾರ ಇದ್ದರೆ, ಆ ದುರಹಂಕಾರ ಇರ್ತಕ್ಕಂಥದ್ದನ್ನು ಈ ಬುದ್ಧಿ ಎನ್ಕ್ಯಾಶ್ ಮಾಡ್ಕೊಂಡ್ಬಿಡುತ್ತೆ, ಜೊತೆಗೆ ಹಾಕ್ಕೊಂಡ್ಬಿಡ್ತದೆ, ಜೊತೆಗಾರ ಆಗಿಬಿಡ್ತದೆ ಈ ಮನಸ್ಸು. ಈ ಮನಸ್ಸು ಮತ್ತು ಅಹಂಕಾರ ಎರಡೂ ಸೇರ್ಕೊಳ್ತು ಅಂತಂತಂದರೆ ಮನುಷ್ಯನಿಗೆ ಕೆಟ್ಟ ಹೆಸರು ಬರ್ತದೆ. ಮನಸ್ಸು ಮತ್ತು ಕೆಟ್ಟ ಬುದ್ಧಿ, ಬುದ್ಧಿನೂ ಕೆಟ್ಟೋಗಿದ್ದು ಮನಸ್ಸು ಕೆಟ್ಟೋಗಿದ್ದರೆ ಮನುಷ್ಯನಿಗೆ ಬಹಳ ಕೆಟ್ಟ ಮನುಷ್ಯ ಅಂತ ಹೇಳ್ಬಿಟ್ಟು ಕರೀತಾರೆ. ಚಿತ್ತ, ನಮ್ಮ ನಿರ್ಧಾರಗಳು, ಆ ನಿರ್ಧಾರಗಳು ಇದೆಯಲ್ಲ, ಆ ನಿರ್ಧಾರಗಳು ಕೆಟ್ಟೋಗೋದು ಎಲ್ಲಿ ಅಂತಂತಂದರೆ ಕೆಟ್ಟ ಮನಸ್ಸು, ಕೆಟ್ಟ ಬುದ್ಧಿ, ಜೊತೆಗೆ ಅಹಂಕಾರ, ಇವು ಸೇರಿಕೊಂಡಾಗ ಆ ಮನುಷ್ಯನನ್ನು ಪೂರ್ತಿ ಸಮಾಜ ರಿಜೆಕ್ಟ್ ಮಾಡಿಬಿಡ್ತದೆ. ಎಲ್ಲ ಕೆಟ್ಟ ಕೆಟ್ಟ ಸಂಕಲ್ಪಗಳು, ಕೆಟ್ಟ ಕೆಟ್ಟ ವಿಚಾರಗಳು, ಕೆಟ್ಟ ಕೆಟ್ಟ ತೀರ್ಮಾನಗಳು, ಹೀಗೆ ಆ ಮನುಷ್ಯನ ವ್ಯಕ್ತಿತ್ವ ಸಂಪೂರ್ಣವಾಗಿ ನಾಶ ಆಗಿಬಿಡ್ತದೆ. ಹೀಗೆ ಮನಸ್ಸು ಎಲ್ಲದಕ್ಕೂ ಕೂಡ ಕಾರಣ ಆಗಿ ಮನಸ್ಸೇ ಯಶಸ್ಸಿಗೆ ಕಾರಣ ಆಗುತ್ತೆ, ಅವನತಿಗೂ ಕೂಡ ಕಾರಣ ಆಗುತ್ತೆ. ಅದಕ್ಕೋಸ್ಕರ ಈ ಮನಸ್ಸನ್ನು ಎಲ್ಲರೂ ಕಂಟ್ರೋಲ್ ಇಟ್ಕೋಬೇಕು, ಮನಸ್ಸನ್ನು ಗೆಲ್ಲಬೇಕು. ತಾವು ಹೇಳ್ದಂಗೆ ಅದು ಮನಸ್ಸು ಕೇಳಬೇಕು. ಮನಸ್ಸು ಹೇಳ್ದಂಗೆ ಕೇಳಿದ್ರೆ ಆ ಮನುಷ್ಯ ಅಧೋಗತಿ ಹೊಂದ್ಬಿಡ್ತಾನೆ. ಮನಸ್ಸಿಗೆ ನಾವು ಗುಲಾಮರಾಗಬಾರ್ದು, ಅದನ್ನು ನಮ್ಮ ಗುಲಾಮನಾಗಿ ಮಾಡ್ಕೋಬೇಕು. ಮನಸ್ಸನ್ನು ನಾವು ಗುಲಾಮನಾಗಿ ಮಾಡ್ಕೋಬೇಕು ಹೊರತು ನಾವು ಮನಸ್ಸಿನ ಗುಲಾಮನಾಗಬಾರ್ದು. ಇದನ್ನೇ ಭಗವಾನ್ ಬುದ್ಧ ಅಂಗುಲಿಮಾಲನ್ಗೆ ಹೇಳೋದು. ಅಂಗುಲಿಮಾಲ, ನೀನು ಇಷ್ಟೊಂದು ದೇಶದ ರಾಜರುಗಳನ್ನು ನನ್ನ ಅಧೀನದಲ್ಲಿ ಇಟ್ಕೊಂಡಿದ್ದೀನಿ ಅಂತ ಹೇಳ್ತೀಯ, ಯಾರು ನಿನ್ನ ಮಾತು ಕೇಳೋದಿಲ್ಲ. ಆ ರಾಜರುಗಳ ಬೆರಳುಗಳನ್ನು ಕತ್ತರಿಸ್ಕೊಂಡು ಬಂದು ನಾನು ಹೂಮಾಲೆ ಹಾಕ್ಕೊಂಡಿದ್ದೀನಿ, ಅದಕ್ಕೆ ನನಗೆ ಅಂಗುಲಿಮಾಲ ಅಂತ ಕರೀತಾರೆ. ನಾನು ಅಂಥ ಪರಾಕ್ರಮಿ, ಇಂಥ ಪರಾಕ್ರಮಿ, ನನ್ನ ಅಧೀನದಲ್ಲಿ ಇಷ್ಟು ರಾಜರುಗಳಿದ್ದಾರೆ ಅಂತ ಹೇಳಿ ಜಂಬ ಕುಚ್ಕೋತಾ ಇದ್ದೀಯಲ್ಲ, ನೀನು ಒಬ್ಬ ಗುಲಾಮ, ನೀನೊಬ್ಬ ದಾಸ ಅಂತ ಹೇಳಿಬಿಟ್ಟು ಅಂಗುಲಿಮಾಲನಿಗೆ ಭಗವಾನ್ ಬುದ್ಧ ಹೇಳ್ತಾನೆ. ಅವಾಗ ಅಂಗುಲಿಮಾಲ ಕೇಳ್ತಾನೆ, ನಾನು ಯಾರಿಗೆ ಗುಲಾಮ?
ನಾನು ಯಾರಿಗೆ ಗುಲಾಮ ಅಂತಂದಾಗ ಹೇಳ್ತಾನೆ, ನೀನು ನಿನ್ನ ಮನಸ್ಸಿನ ಗುಲಾಮ. ನೀನು ನಿನ್ನ ಮನಸ್ಸಿಗೆ ಗುಲಾಮನಾಗಿ ಆ ಮನಸ್ಸು ಹೇಳ್ದಂಗೆ ನೀನು ಕೆಲಸ ಮಾಡ್ತಾ ಇದ್ದೀಯಾ, ಅದರಿಂದ ನೀನೊಬ್ಬ ಕ್ರೂರಿಯಾಗಿದ್ದೀಯಾ ಸಮಾಜದ ಕಣ್ಣಿಗೆ, ನೀನೊಬ್ಬ ಕೆಟ್ಟ ಬುದ್ಧಿಯವನಾಗಿದ್ದೀಯಾ, ಕೆಟ್ಟ ತೀರ್ಮಾನ ತೆಗೆದುಕೊಳ್ಳುವಂತಹ ಕೆಟ್ಟ ಚಿತ್ತ ನಿನ್ನಲ್ಲಿದೆ. ಆ ಕೆಟ್ಟ ಮನಸ್ಸು, ಬುದ್ಧಿ, ಚಿತ್ತ ಇವೆಲ್ಲವೂ ಕೂಡ ನಿನ್ನ ಅಹಂಕಾರದ ಜೊತೆ ಸೇರಿಕೊಂಡಿದ್ದಾವೆ. ಈ ಅಹಂಕಾರ ಇವತ್ತು ನನ್ನ ಹತ್ರ ಮಾತಾಡ್ತೈತೆ, ನೀನೆಲ್ಲ ಮಾತಾಡ್ತಾ ಇರೋದು, ನಿನ್ನ ಅಹಂಕಾರ ನನ್ನ ಹತ್ರ ಮಾತಾಡ್ತೈತೆ ಅಂತಂದಾಗ ಆವಾಗ ಅಂಗುಲಿಮಾಲ ಅಂತಾನೆ. ಅಂಗುಲಿಮಾಲನಿಗೆ ಅದು ಸತ್ಯದ ಅರಿವಾಗುತ್ತೆ. ಪ್ರತಿಯೊಬ್ಬ ಕೆಟ್ಟೋನ್ಗೂ ಕೂಡ ಅಂತರಂಗದಲ್ಲಿ ಒಂದು ದೈವತ್ವ ಅಂತ ಇರ್ತದೆ, ಆ ಆತ್ಮ ಅಂತ ಇರ್ತದೆ. ಆ ಆತ್ಮ ಅದು ಶಿವಲೋಕದಿಂದ ಬಂದಂತಹ, ದೇವಲೋಕದಿಂದ ಬಂದಂತಹ ಅದೊಂದು ಪವಿತ್ರವಾದಂತಹ ಆತ್ಮ. ಆ ಆತ್ಮಗಳಿಗೆ ಮೇಲೆ ಪೊರೆಯ ರೂಪದಲ್ಲಿ ಈ ಅಂತಃಕರಣಗಳು, ಮನ, ಬುದ್ಧಿ, ಚಿತ್ತ, ಅಹಂಕಾರ, ಈ ಪಂಚ ಜ್ಞಾನೇಂದ್ರಿಯಗಳು, ಕರ್ಮೇಂದ್ರಿಯಗಳು ಇವೆಲ್ಲ ಕೆಟ್ಟ ಕೆಲಸ ಮಾಡಿ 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 ಕನ್ನಡಿಯ ಮೇಲೆ ಕಲೆಗಳು ಕೂತ್ಕೊಂಡ್ರೆ ಹೆಂಗೆ ನಮ್ಮ ಮುಖ ಕನ್ನಡಿಯಲ್ಲಿ ಸ್ಪಷ್ಟವಾಗಿ ಕಾಣೋದಿಲ್ವೋ ಹಾಗೆ ಈ ಕೆಟ್ಟ ಅವಗುಣಗಳು ಆತ್ಮವನ್ನು ಆವರಿಸಿ ಆತ್ಮದ ಪ್ರಕಾಶತೆ, ಆತ್ಮದ ಅರಿವು, ಆತ್ಮದ ಒಂದು ಬೆಳಕು, ಆ ಬೆಳಕೇ ಬರ್ದಂಗೆ ಮಾಡಿಬಿಟ್ಟಿರ್ತವೆ. ಆದರೂ ಬುದ್ಧನಂತಹ ದಿವ್ಯ ಬೆಳಕು ಕಂಡಾಗ ಆತ್ಮವು ತನ್ನ ಒಳಗಡೆಯಿಂದಲೇ ಮಾತಾಡೋಕ್ಕೆ ಶುರುವಾಗುತ್ತೆ. ಅವಾಗ ಅಂತರಂಗದಲ್ಲಿದ್ದಂತಹ ಆತ್ಮದ ಅರಿವಾಗಿ, ಆತ್ಮ ಜಾಗೃತವಾಗಿ ಅಂಗುಲಿಮಾಲ ಒಪ್ಕೊಳ್ತಾನೆ, ಹೌದು ಗುರುಗಳೇ, ನೀವು ಹೇಳ್ತಾ ಇರೋದು ನಿಜ, ನಾನು ನನ್ನ ಮನಸ್ಸಿನ ಗುಲಾಮನಾಗಿ, ಈ ಬುದ್ಧಿಯ ಗುಲಾಮನಾಗಿ, ಈ ಭಾವದ ಗುಲಾಮನಾಗಿ, ಚಿತ್ತದ ಗುಲಾಮನಾಗಿ, ಅಹಂಕಾರಿಯಾಗಿ ನಾನು ಇಂಥ ಹೀನ ಕೃತ್ಯವನ್ನು ನಾನು ಮಾಡ್ತಾಯಿದ್ದೀನಿ. ಇವತ್ತು ನನಗೆ ಜ್ಞಾನೋದಯ ಮಾಡಿದ್ರಿ ನೀವು, ಇನ್ನು ನಾನು ಈ ಮನಸ್ಸನ್ನು ಗೆದ್ದು ನಾನೊಬ್ಬ ಮಹಾತ್ಮನಾಗ್ತೀನಿ ಅಂತ ಹೇಳಿ ಅಂತಹ ಕೆಟ್ಟ ಮನುಷ್ಯ, ಅಂಥ ಕಠೋರವಾದಂಥ ಮನುಷ್ಯ ಪರಿವರ್ತನೆ ಆಗ್ತಾನೆ. ಆದ್ದರಿಂದ ಈ ಮನಸ್ಸು ಅಂತಕ್ಕಂಥದ್ದು ವಿಷಯಗಳ ಖಜಾನೆ ಆಗಿರೋದ್ರಿಂದ ಎಲ್ಲವೂ ಕೂಡ ಅದರಿಂದಲೇ ಉದ್ಭವ ಆಗ್ತವೆ. ಮೊದಲು ನಮ್ಮಲ್ಲಿ ಒಂದು ಸಂಕಲ್ಪ ಶಕ್ತಿ, ಆ ಒಂದು ಮನಸ್ಸಿನಲ್ಲಿ ಏನೋ ಒಂದು ಮಾಡಬೇಕು ಅಂತಕ್ಕಂಥ ಒಂದು ಇಚ್ಛಾಶಕ್ತಿ ಪ್ರಾರಂಭ ಆಗುತ್ತೆ. ಆ ಇಚ್ಛಾಶಕ್ತಿಗೆ ಒಂದಷ್ಟು ಜ್ಞಾನ ಸಿಕ್ಕಿದಾಗ ಅದು ಜ್ಞಾನಶಕ್ತಿ ಆಗುತ್ತೆ. ಆ ಜ್ಞಾನಶಕ್ತಿಯ ನಂತರ ಅದೊಂದು ಕ್ರಿಯಾಶಕ್ತಿಯಾಗಿ ಈಚೆ ಬರ್ತದೆ. ಹೀಗೆ ಮನಸ್ಸಂತೂ ಸುಮ್ಮನೆ ಕೂರೋದಿಲ್ಲ, ಏನನ್ನೋ ಒಂದು ತಯಾರು ಮಾಡ್ತದೆ. ಅದು ಒಳ್ಳೇದಿರ್ಬೋದು, ಕೆಟ್ಟದಿರ್ಬೋದು, ಅದನ್ನು ಕಾರ್ಯರೂಪಕ್ಕೆ ತರ್ತಾನೆ ಇರ್ತದೆ. ಯಾರು ಮನಸ್ಸಿನ ಮೇಲೆ ನಿಯಂತ್ರಣವನ್ನು ಇಟ್ಟು ಕೆಲಸ ಮಾಡಿಸ್ಕೊಳ್ತಾರೋ ಅವರು ಈ ಜಗತ್ತಿನಲ್ಲಿ ಉತ್ತಮವಾದಂತಹ ಜ್ಞಾನ ಮಾರ್ಗಕ್ಕೆ ಹೋಗಿ ಜ್ಞಾನವನ್ನು ಗಳಿಸಿಕೊಂಡು ಅವರ ಜೀವನವನ್ನು ಸಾರ್ಥಕಪಡಿಸಿಕೊಂಡು ಸಾರ್ಥಕತೆಯನ್ನು ಹೊಂದಿ ಮುಕ್ತಿ ಮಾರ್ಗವನ್ನು ಪಡೆದು ಮುಕ್ತಿ ಹೊಂದ್ತಾರೆ. ಇಲ್ಲ ಅಂತಂತಂದರೆ ಈ ಮನಸ್ಸು ಹೇಳ್ದಂಗೆ ಕೇಳಿ ಅದನ್ನು ಹರಿಯ ಬಿಟ್ಟಾಗ ಅವರು ಅಧೋಗತಿಯನ್ನು ಹೊಂದಿ ದುರ್ಮರಣಕ್ಕೆ ಒಳಗಾಗ್ತಾರೆ.